ಪ್ಯಾರ್ಗೆ ಆಗ್ಬಿಟ್ಟೈತೆ ಓ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ, ಜಾರ್ಗೆ ಹೋಗ್ಬಿಟ್ಟೈತೆ ನಮ್ದಕ್ಕೆ, ಜಾರ್ಗೆ ಹೋಗ್ಬಿಟ್ಟೈತೆ, ಖಾನ ಪೀನ ಸೇರ್ತಾ ಇಲ್ಲ ನಮ್ದಕ್ಕೆ, ನೀಂದ್ಗೆ ಇಂದ್ ಬರ್ತಾ ಇಲ್ಲ ನಮ್ದಕ್ಕೆ, ಜಿಂದಗಿನೇ ಹಾಳಾಗ್ಬಿಟ್ಟೈತೆ, ಪ್ಯಾರ್ಗೆ ಆಗ್ಬಿಟ್ಟೈತೆ ನಮ್ದಕ್ಕೆ, ಪ್ಯಾರ್ಗೆ ಆಗ್ಬಿಟ್ಟೈತೆ.
ಪಾತಿಮಕ್ಕಾರು ಹೊರಗದಾರ್ ತಡಿ, ಒಂದಿಟ್ಟು ಮಸಾಲೆ ಇಸ್ಕೊಂಡು ಹೋಗುನ. ಇಲ್ಲಿ ಮಠ ಬಂದನಿ, ಹಾದ್ ಹೊಂಟನೆ ಇಲ್ಲೇ ಸುಮ್ಮನೆ ವೇಸ್ಟ್ ಆಕತಿ. ಅದಕ್ಕೆ ಒಂದಿಟ್ಟು ಮಸಾಲೆ ಇಸ್ಕೊಂಡು ಹೋಕನಿ. ನಮ್ಮ ಮನ್ಯಾಗ ಮಸಾಲೆ ಖಾಲಿ ಆಗಿ 3 ತಿಂಗಳಾತು, ಹಂಗ ಸಾರ್ ಮಾಡಕತ್ತನಿ. ನಮ್ಮ ಅತ್ತಿಗೆ ಹೇಳಿರ ಬೈತಾಳು, ತರಸ್ಬೇಕಿಲ್ಲ ನಿನ್ನ ಮೂದೇವಿ ಅಂತ ಹೇಳಿ. ಅದಕ್ಕೆ ನಾ ಏನು ಹೇಳಿಲ್ಲ ನಮ್ಮ ಅತ್ತಿಗೆ, ಹಂಗ ಸಾರ್ ಮಾಡ್ತಾನೆ, ಅವರು ಸುಮ್ಮನೆ ತಿಂತಾರ. ಇಲ್ಲೇ ಬಂದಂತಡಿ, ಒಂದಿಟ್ಟು ಇಸ್ಕೊಂಡು ಹೋದ್ರ ಪಾತಿಮಕ್ಕರ ಕಡೆ. ಪಾತಿಮಕ್ಕಾರ ಕಸ ಹೊಡತ್ತೀರೇನ್ರಿ?
ಅರೇ ಸೌಜನ್ಯ, ಆವು ಆವು. ಹ್ಞೂ, ಕಸ ಹೊಡ್ಯಾಕತ್ತೀನಿ ಅಂದರಾವು.
ಇರ್ಲಿ ಬಿಡ್ರಿ ಪಾತಿಮಕ್ಕಾರ, ಇನ್ನೆಲ್ ಒಳಗ್ ಬರುದು, ಮನ್ಯಾಗ ಇನ್ನ ಹಾರೆ ಹಂಗ ಐತ್ರಿ. ನಾನು ಇಲ್ಲೇ ಹಾದ್ ಹೊಂಟಿದ್ನ್ಯಾರಿ, ಹಂಗ ನೀವು ಕಸ ಹೊಡ್ಯಾಕತ್ತಿದ್ರಲ್ಲ ಅದಕ್ಕೆ ಮಾತಾಡ್ಸಿನ್ರಿ ನಾನು. ಪಾತಿಮಕ್ಕಾರ, ನಾ ಒಂದೇನ ಕೇಳ್ತಾನಿ, ನೀವು ತಪ್ಪು ತಿಳ್ಕೊಬಾರ್ದ ಮತ್ತ?
ಏ ಇಲ್ವಾ ಸೌಜನ್ಯ, ಏನ್ ಹೇಳ, ಏನ್ ಕೇಳ್ಬೇಕು ಕೇಳು, ನಾ ಎದಕ್ ತಪ್ಪು ತಿಳ್ಕೊಲಿ, ಏನ್ ಹೇಳ?
ಪಾತಿಮಕ್ಕಾರ, ಅದು ನೀವು ಸಾರ್ ಮಾಡಿರ್ತೀರಲ್ರಿ, ಚಿಕನ್ ಸಾರು ಮತ್ತೆ ಬಿರಿಯಾನಿ ಅಡ್ಗಿ ಮಾಡ್ತಿರಲ್ರಿ ನೀವು, ಭಾರಿ ರುಚಿ ಆಗಿರ್ತತ್ರಿ ಪಾತಿಮಕ್ಕಾರ. ಅದು ಘನಾ ರುಚಿ ಮಾಡಿರ್ತೀರಿ ನೀವು. ಹಬ್ಬದಾಗ ಎದ್ರಾಗ ನಮ್ಮ ಮನೆಗೆ ಕೊಟ್ಟಿರ್ತಿರಲ್ರಿ, ಮಸ್ತ್ ಆಗಿರ್ತತ್ ನೋಡ್ರಿ ಪಾತಿಮಕ್ಕಾರ. ಎಷ್ಟು ರುಚಿ ಮಾಡ್ತೀರಿ ಪಾತಿಮಕ್ಕಾರ ನೀವು, ಹೋಟೆಲ್ನಾಗ ಸತೆ ಮಾಡುದಿಲ್ರಿ, ಅಷ್ಟು ರುಚಿ ಆಗಿರ್ತತ್ರಿ, ಮಸ್ತ್ ಆಗಿರ್ತತ್ ಬಿಡ್ರಿ. ನಿಮ್ಮ ಕೈಯಾಗ ಅಡಿಗೆ ಅಂತೂ ಭಾರಿ ಆಗಿರ್ತತ್ರಿ.
ಅರೇ ಹೌದಾ?
ಹೌದ್ರಿ ಪಾತಿಮಕ್ಕಾರ, ಭಾರಿ ಆಗಿರ್ತತ್ರಿ. ನಾನು ನಿಮ್ಮಂಗ ಅಡಿಗೆ ಮಾಡಾಕ ಕಲ್ಕೋಬೇಕಂತನ್ರಿ, ಆಗುದೇ ಇಲ್ರಿ, ನಿಮ್ಮಷ್ಟು ರುಚಿ ಆಗುದೇ ಇಲ್ರಿ. ನಾ ಹೆಂಗ ಮಾಡಿದ್ರು ನಮ್ಮ ಅತ್ತಿಯಾರು ಹೊಳ್ಳೆ ಮಳೆ ನಿಮ್ದೆ ಹೇಳ್ತಿರ್ತಾರ್ರಿ, ನೋಡ್ ಪಾತಿಮ ಎಷ್ಟು ಚಲೋ ಅಡಿಗೆ ಮಾಡ್ತಾಳು, ಪಾತಿಮ ಎಷ್ಟು ಚಲೋ ಅಡಿಗೆ ಮಾಡ್ತಾಳು ಅಂತ ಹೇಳಿ. ನಿಮ್ಮಂಗ ಮಾಡ್ಬೇಕಂದ್ರ ಆಗುದೇ ಇಲ್ರಿ ನನಗ. ನೀವ್ ಹೆಂಗ್ ಮಾಡ್ತೀರಿ ಪಾತಿಮಕ್ಕರ?
ಅಯ್ಯ ಸೌಜನ್ಯ, ಭಾಳ ಸಿಂಪಲ್ ಐತದ. ಏನಿಲ್ ಬಿಡ, ಈಡಗೆ ಮಸಾಲೆ ಹಾಕಿ ಈಡಗೆ ಎಣ್ಣೆ ಹಾಕಿ ಮಾಡಿದ್ರನ ಕನಾ ರುಚಿ ಆಕತಿ. ನೀನು ಮಾಡ್ಬೋದು ಹಂಗ.
ಏ ಇಲ್ ಬಿಡ್ರಿ ಪಾತಿಮಕ್ಕಾರ, ನಾವ್ ಎಷ್ಟು ಎಣ್ಣೆ ಎಷ್ಟು ಮಸಾಲೆ ಹಾಕಿದ್ರು ನಿಮ್ಮಷ್ಟು ರುಚಿ ಆಗುದೇ ಇಲ್ರಿ. ಹೌದ್ರಿ, ನೀವು ಯಾವ ಮಸಾಲೆ ಹಾಕ್ತೀರಿ?
ಯಾವ ಮಸಾಲೆ ಅಂದ್ರ ಸೌಜನ್ಯ, ನಮ್ ಗಂಡ ಒಂದು ಸ್ಪೆಷಲ್ ಆಗಿರೋ ಮಸಾಲೆ ಪುಡಿ ತಗೊಂಡ್ಬರ್ತಾರೆ, ಅದನ್ನ ಹಾಕ್ತೇನೆ ನಾನು, ಅದಕ್ಕಷ್ಟು ರುಚಿ ಆಕೈತಿ ನಮ್ದು ಅಡಿಗೆ.
ಹೌದನ್ರಿ? ಹಾ, ಅದಕ್ಕ ಅನ್ಕೋಕತ್ತಿದ್ನಿ ನಾನು, ಯಾವ ಮಸಾಲೆ ಪುಡಿ ಹಾಕ್ತಾರ ಇವ್ರು ಅಷ್ಟು ರುಚಿ ಆಕತಿ ಅಂತೇಳಿ. ಇಲ್ಲ ಐತ್ ನೋಡ್ರಿ ನಿಮ್ಮ ಅಡಿಗೆ ಸೀಕ್ರೆಟ್. ಪಾತಿಮಕ್ಕಾರ, ಒಂದಿಟ ಮಸಾಲೆ ಪುಡಿ ಕೊಡ್ರಿ, ಅದನ್ನ ನಾನು ನಮ್ಮ ಅತ್ತೆಯರಿಗೆ ತೋರಿಸಿ ಅಂತ ಮಸಾಲೆ ಪುಡಿನ ತರಿಸ್ತೇನ್ರಿ. ಅಂದ್ರ ಅವರು ನನ್ನ ಅಡಿಗೆಗೆ ಬೇಷ್ ಮಾಡೀನಿ ಅಡಿಗೆ ಅಂತೇಳಿ ತಿಂತಾರ್ರಿ. ಇಲ್ಲ ಅಂದ್ರ ದಿನಾ ಬೈಸ್ಕೊಳ್ಳೋದಾಗೈತ್ರಿ ನಾನು, ಹೆಂಗ್ ಮಾಡ್ತಿ ಅಡ್ಗಿ, ಹೆಂಗ್ ಮಾಡ್ತಿ ಅಡ್ಗಿ ಅಂತೇಳಿ ನಿಮ್ದೇ ಹೇಳ್ತಿರ್ತಾರ್ರಿ, ಪಾತಿಮಾ ಎಷ್ಟು ರುಚಿ ಮಾಡ್ತಾಳ ಅಡ್ಗಿ ಅಂತ ಹೇಳಿ. ಒಂದ್ ಸ್ವಲ್ಪ ಕೊಡ್ರಿ ಅದನ್ನ, ಮನೆಗೆ ಹೋಗಿ ತೋರಿಸಿ ನಾನು ಅಂತದ ತರಿಸಿ ಅಡ್ಗಿ ಮಾಡ್ತೇನ್ರಿ. ಅವಾಗ ಎಲ್ಲಾರು ಸುಮ್ಮನೆ ತಿಂತಾರ್ರಿ ನಮ್ಮ ಮನ್ಯಾಗ.
ಏ ಹೌದನ ಸೌಜನ್ಯ, ಆ ತಡಿಯ ತಗೊಂಡ್ಬರ್ತಾನೆ. ತಗೋರ ಸೌಜನ್ಯ.
ಅಯ್ಯಯ್ಯ, ಏಟು ಹೊಟ್ಟೆದಾಗ ತಗೊಂಬಂದಾರ ಅಲ್ಲ, ಈಟೈತದ ಒಮ್ಮೆ ಹಾಕಕ್ ಆಗುದಿಲ್ಲ. ಅಯ್ಯಯ್ಯ, ನಾ ಜಿಪುನಿ ಅಂದ್ರ ನನಗಿಂತ ಜಿಪುನಿದ ಬಿಡ ಈಕಿ ಪಾತಿಮಕ್ಕ, ಈಟ ಇಟ್ಟು ತಗೊಂಬಂದಾಳ.
ಪಾತಿಮಕ್ಕಾರ ಇಲ್ಲನ್ರಿ ಮಸಾಲೆ ಖಾಲಿ ಆಗೈತನ್ರಿ?
ಐತೆ ಸೌಜನ್ಯ, ನಿನಗೊಂದ್ ಇಟ ಕೊಡಂದಲ್ಲ, ಅದಕ್ಕ ಒಂದು ಆಟದಾಗ ತಗೊಂಡ್ ಬನ್ನಿ ನಾನು.
ಹೌದನ್ರಿ? ಅಂದ್ರ ಇಷ್ಟ ಆದ್ರೆ ಸ್ವಲ್ಪ ಆಕತ್ರಿ ಇದು. ಒಮ್ಮೆ ಹಾಕ್ಬಿಡ್ತಾನೆ ರೀ, ಅದು ನಮ್ಮ ಅತ್ತಿಯಾರ ನಾಲ್ಗಿಗೆ ಹತ್ತುದೇ ಇಲ್ರಿ. ಇನ್ನೊಂದ್ ಸ್ವಲ್ಪ ಜಾಸ್ತಿ ಕೊಡ್ರಿ ಅಂದ್ರೆ ಒಂದ್ ಎರಡ್ ಮೂರ್ ಸತ ಹಾಕಿ ಮಾಡಿನಂದ್ರ ಸಾಂಬಾರಿಗೆ ಅವಾಗ ಕೇಳ್ತಾರ್ರಿ ಅವ್ರು, ಪಾತಿಮ ಮಾಡ್ದಂಗ ಆಗೈತಲ್ಲ ಇದು ಅಂತೇಳಿ. ಅವಾಗ ಹೇಳ್ತೇನ್ರಿ ಅವ್ರಿಗೆ, ಇಲ್ರಿ ಅತ್ಯಾರ ಪಾತಿಮಕ್ಕರ ಮನ್ಯಾಗ ಮಸಾಲೆ ಪುಡಿ ಇಸ್ಕೊಂಬಂದಿದ್ನಿ ಅದಕ್ಕಾಗೈತ್ರಿ, ನೀವು ಹಂತದ ತಗೊಂಬರ್ರಿ ಅಂತೇಳಿ ತರಿಸ್ತೇನ್ರಿ. ಮತ್ತೆ ನಮ್ಮ ಮಾವಾರ್ಗೆ ನನ್ನ ಗಂಡಗೆ ಎಲ್ಲಾರ್ಗಿ ಕೊಡ್ಬೇಕಲ್ರಿ, ಎಲ್ಲಾರು ತಿನ್ ನೋಡಿ ಚಲೋ ಆಗೈತಂದ್ರೆ ನಮ್ಮ ಅತ್ತಿಯಾರ ತರಿಸ್ತಾರ್ರಿ. ಅದಕ್ರಿ ಇನ್ನೊಂದ್ ಸ್ವಲ್ಪ ಜಾಸ್ತಿ ಹಾಕೊಂಬರ್ರಿ.
ಹಾ ಹೌದಾ ಸೌಜನ್ಯ? ತಡಿಯ, ಇನ್ನೊಂದಿಟ್ಟು ಹಾಕೊಂಡ್ ಬರ್ತಾನಿ. ಹಾ ತಗೋರ ಸೌಜನ್ಯ, ಹಾಕೊಂಡ್ ಬಂದನಿ.
ಅಯ್ಯಯ್ಯ, ಆಗಳೆ ತಂದಟ್ಟೈತಿದು, ಹಾಕೊಂಬಂದನಂತೇಳಿ ಒಳಗೆ ಹೋಗಿ ಹಂಗ ಬಂದ್ಲನ. ಇನ್ನೊಂದ್ ಎರಡು ಚಮಚ ಹಾಕಿದ್ರೆ ಏನ ಕಿತ್ತೈಕಿಗೆ. ಸುಳ್ಳ ಒಳಗೆ ಹೋಗಿ ಹೊಳ್ಳಿ ಹಂಗ ಬಂದಾಳು, ಹಾಕೇ ಇಲ್ಲ, ಆಗಳೆ ಇದ್ದಟ ಐತಿ. ನೀನು ಹೇಳೇನ ಇನ್ನೊಮ್ಮೆ ಇನ್ನೊಂಚೂರು ಜಾಸ್ತಿ ಹಾಕ್ರಿ ಅಂತ ಹೇಳಿ. ಬ್ಯಾಡ ಬೇಡ, ಇಷ್ಟು ಕೊಡಾಕತ್ತಿದ್ದ ಹೆಚ್ಚಿಂದ ಅಕ್ಕತಿ. ಇದು ಒಂದ್ ಎರಡ್ ಮೂರ್ ಸತ ಸಾರು ಮಾಡಿದ್ರ ಅಕ್ಕತಿ, ಸಾಕಿಷ್ಟ ಇಷ್ಟ ತಗೊಂಡ್ ಹೊಕ್ಕನ್. Thanks ರೀ ಪಾತಿ ಮಕ್ಕಾರ. ಆ ತಗೋರಿ, ಬರ್ಲ್ಯಾರಿ ನಾನು ಮನ್ಯಾಗಿನ ಹಾರೆ ಐತ್ರಿ ಹಂಗ ಹೊಕ್ಕೇನ್ರಿ. ಇದ ಮಸಾಲೆ ಪುಡಿ ಹಾಕಿನ ಇವತ್ತ ಸಾರು ಮಾಡಿ ಇಂತಾದ ತರಿಸ್ತೇನ್ರಿ ನಾನು. ಬರ್ತೇನೆ ತಗೋರಿ ನಾನು.
ಹ್ಮ್ ಆತ್ ತಗೋ ಸೌಜನ್ಯ.
1 ಗಂಟೆಯ ನಂತರ. ಎಲ್ಲವಾ ಎಲ್ಲವಾ ಯಾರು ಬಂತಡ್ರಿ? ಪಾರಕ ಬಾರ ಪಾರಕ ಒಳಗ.
ಹಾ ಇಲ್ಲ ಎಲ್ಲವ ಬಂದನಿ, ನಾ ಇನ್ನ ಹೋಗ್ಬೇಕು, ಮನ್ಯಾಗ ಹಾರೆ ಹಂಗ ಬಿಟ್ಟು ಬಂದನಿ. ಅದ ಇವ ಇವತ್ತ ಸಂಗಿಂದ ತುಂಬುದೈತಲ್ಲ, ಸಂಜಿಗ್ ಬಾರಿ ಮತ್ತ ಸಾಲ ತುಂಬುದು. ನೀನು ಹೋದ್ ತಿಂಗಳು ಬಂದಿದ್ದೇ ಇಲ್ವಾ? ಯಾರ್ದಕ್ಕ ರೊಕ್ಕ ಕೊಟ್ಟು ಕಳ್ಸಿದ್ದಿ? ಅವರು ಸರ್ ಏನೋ ಹೇಳ್ಬೇಕಂತ ಸಾಲದ, ಅದಕ್ಕೆ ಎಲ್ಲಾರನು ಕೂಡಿಸ್ಬೇಕಾರ ಅಂತೇಳಿ ಫೋನ್ ಮಾಡಿದ್ರವ್ರು. ಸಂಜಿಕ 4-5 ಗಂಟೆ ಸುಮಾರ ಬರ್ತಾರಂತವ್ರು. ಬರ್ರಿ ಹಂಗಾರ, ನೀ ಯಾರ್ದಾರ ಕೈಯಾಗ ರೊಕ್ಕ ಕೊಟ್ಟು ಕಳ್ಸಾಕ್ ಹೋಗ್ಬೇಡ, ನೀನ ಬಾ.
ಹೌದನ ಪಾರಕ್ಕ? ಇಲ್ಲಿ ಹೋದ ತಿಂಗಳ ನಾನು ಊರಿಗೆ ಹೊಂಟಿದ್ನೆ, ಇನ್ನ ತುಂಬುದು ಉಳಿತೈತೆ ಅಂತ ಹೇಳಿ ಕೊಟ್ಟು ಕಳ್ಸಿದ್ನೆ ನಾನು ಈಗ ಕ್ಯಾಗ್ ಜಾಕನ್ ಕೈಯಾಗ. ಇಲ್ಲ ಇವತ್ತ ನಾನ ಬರ್ತಾನಳ.
ಹ್ಞೂ ಹ್ಞೂ ಅಷ್ಟ್ ಮಾಡು, ನೀನ ಬಾ ಹಂಗಾದ್ರ.
ಹಾ ಹಾ ಬರ್ತೇನೆ ಪಾರಕ್ಕ, ತಪ್ಸುದಿಲ್ಲ ಬರ್ತಾನೆ. ಮತ್ತ ಊಟ ಪಾರಕ್ಕ, ಊಟದು ಆಗಿತ್ತನ?
ಆತವ, ಈಗ ಊಟ ಮಾಡ್ಕೊಂಡ ಬಂದ್ ನೋಡ್ ನಾನು. ನಿಂದು ಊಟ?
ನಂದು ಇನ್ನೂ ಇಲ್ಲ ಪಾರಕ್ಕ, ಮಾಡ್ಬೇಕೀಗ. ಹೊಲಕ್ಕದು ಹೋಗ್ಲಿಲ್ಲಲ್ಲ ನಾವ, ಅದಕ್ಕೆ ಒಂದಿಟ್ಟು ಹೊತ್ತಾಗೆ ನಾಷ್ಟ ಮಾಡಿದ್ವಿ, ಆಮೇಲೆ ಉಂಡ್ರಾತಂತ ಹೇಳಿ ನಾನು ಹಾರೆ ಮಾಡ್ಕೋಕತ್ತಿದ್ನಿ ಹಂಗ. ನೀನ್ ಸೊಸೆ ಏನ ಟಮಾಟಿ ಸಾರು ಮಾಡಿದ್ಲನ? ಹೆಂಗಾಗಿತ್ತ ಪಾರಕ್ಕ ಟಮಾಟಿ ಸಾರು?
ಹೂನ ಎಲ್ಲವ ಟಮಾಟಿ ಸಾರು ಮಾಡಿದ್ಲು, ಅದನ್ನ ಉಂಡ್ ಬಂದ್ ನೋಡಿ ನಾನು. ರೊಟ್ಟಿ ಏನ್ ತಿಂದಿಲ್ಲ, ಅನ್ನ ಸಾರು ರೊಟ್ಟಿ ಉಂಡ್ ಬನ್ನಿ. ಹೌದು, ನನ್ ಸೊಸೆ ಟಮಾಟಿ ಸಾರು ಮಾಡಿದ್ ನಿನಗೆ ಹೆಂಗ್ ಗೊತ್ತಾತ? ನಮ್ಮ ಮನೆಗೆ ಬಂದಿದ್ದೆನಾ ಇಲ್ಲವ?
ಏ ಇಲ್ವಾ, ನಿಮ್ಮ ಮನೆ ಕಡೆ ಯಾವಾಗ ಬರ್ಲ ನಾನು? ಹಾರೆ ಭಾಳ ಐತಿವ, ಎಲ್ಲಿ ಹೋಗಿಲ್ಲ. ಇಲ್ಲ, ನಿನ್ ಸೊಸಿನ ಬಂದಿದ್ಲಿತ್ತಾಗ ಹಂಗ ಮಾತಾಡ್ಸಿನೆ ನಾನು. ಮಾತಾಡ್ಸಿಳ ಪಾಪಕಿನು ಚಂದ ಮಾತಾಡ್ತಾಳ ನಿನ್ ಸೊಸಿ. ಹಂಗ ಟಮಾಟಿ ಇಲ್ಲ ಸಾರು ಮಾಡಕ್ ಅನ್ನತಿದ್ಲ, ಅದಕ್ಕೆ ನನ್ನ ಕಡೆ ಒಂದೆರಡು ಇಸ್ಕೊಂಡು ಹೋದ್ಲ. ಅದಕ್ಕೆ ಕೇಳಿ ನಾನು ಸಾರು ಕಾಸಿದ್ಲನ ಅಂತ ಹೇಳಿ.
ಎದ್ರ ಮಾರ್ಯಾಗ ನಮ್ಮ ತರಿಲಿ ನನ್ನ ಸೊಸಿಗೆ. ಅಲ್ಲ ಟಮಾಟಿ ಇಸ್ಕೋಕ್ ಇಲ್ಲಿ ಮಠ ಬಂದಾಳ, ಅಲ್ಲ ಹೇಳಿದ್ರೆ ನಾನು ತಂದು ಕೊಡ್ತಿದ್ನಲ್ಲ. ಏನೇವ ಏನ್ ಮಾನ ಮರ್ಯಾದೆ ಕಡಿಯಾಕ ನಿಂತತಿ ಅದು.
ಏನಾತ ಪರಕ್ಕ?
ಏನಿಲ್ಲ ಬಿಡ, ಇಲ್ಲವ ಏನಿಲ್ಲ. ಆ ತಗೋರುವ ಬರ್ತಾನೆ, ಬಾ ಹಂಗಾರ ಸಂಜೆ ಕಡೆ.
ಹ್ಞೂ ಹ್ಞೂ ಆತ್ ತಗೋ ಬರ್ತಾನಂತ.
ಅಲ್ಲ ಈ ಬಿಡಾಡಿ ನೋಡು, ಏನ್ ದೊಡ್ಡ ಇದನ್ ಕೊಟ್ಟಾರಂಗ, ಒಂದ್ ಎರಡು ಟಮಾಟಿ ಕೊಟ್ಟಾಳಂತ ಸಾರ್ ಕಾಸಿದ್ಲನ ಅಂತಾಳ. ಬೇಕಂತ ನಾನ ಕೊಟ್ಟನಂತ ಹೇಳಾಕ ಹಂಗ ಕೇಳಾಕತ್ತಾಳ ಸುತ್ತಿ ಬೆಳೆಸಿ. ಆ ಬಿಡಾಡಿ ಒಂದು ನನ್ನ ಸೊಸಿ ಇಲ್ಲಿ ಮಠ ಬಂದು ಟಮಾಟಿ ಇಸ್ಕೊಂಡು ಹೋಗೈತಿ. ನನಗ ಹೇಳಿದ್ರ ನಾ ಅಂಗಡಿಯಾಗ ತಂದು ಕೊಡ್ತಿದ್ನಿ ಅದಕ್ಕೆ. ಇವ ಇವ ಏನು ಜೋಡಾತ ಇವ ನನ್ನ ಸೊಸಿ ನನಗ.
ಏ ಪಾತಿಮಾ ನಿಂದರ, ಯಾರು ಒದರ್ದಾರ? ಪಾರಕ್ಕ ಬಾರ ಪಾರಕ್ಕ. ಹಾ ಬನ್ನಿ ಪಾತಿಮಾ, ಅಯ್ಯೋ ಹೋಗ್ಯಾಕ್ ಹೊಂಟಿದ್ದೆನ ನೀನು? ಇವತ್ತು ಚಲೋ ಆತಡಿ, ನಾ ಈಗ ಬಂದಿದ್ದ. ಯಾಕ್ ಪಾರಕ್ಕ ಏನಾತು? ಏನಿಲ್ ಬಿಡ ಪಾತಿಮಾ, ಸಂಘದ ಇವತ್ತ ರೊಕ್ಕ ತುಂಬುದಿಲ್ಲನ, ಸಾಲ ತುಂಬುದು ಅದನ್ನ ಹೇಳಾಕ್ ಬಂದಿದ್ನಿ. ಇವತ್ತ ಸಂಜೆಕ ಬರ್ತಾರಂತವ್ರ ಸರ್, ಏನ ಹೇಳ್ಬೇಕಂತ, ಇನ್ನೊಂದ್ ಸಾಲ ಕೊಡಂದಿವಲ್ಲ ಅದ್ರದ್ದೇನ ಹೇಳ್ಬೇಕಂತ, ಸೈಗಿ ಮಾಡಿಸ್ಕೋಬೇಕಂತ, ಅದಕ್ಕ ಅಷ್ಟ್ರು ಕೂಡ್ರಿ ಅಂತ ಹೇಳಿ ಹೇಳಿ ಫೋನ್ ಮಾಡಿದ್ರು ಅವ್ರು. ಅದಕ್ಕೆ ಅದನ್ನ ಹೇಳಾಕ್ ಬನ್ನಿ. ಇವ ಇವ್ರೆಲ್ಲಾರು ಬರುದಿಲ್ಲಲ್ಲ, ಯಾರ್ದರ ಕೈಯಾಗ ಯಾರ್ದರ ಕೈಯಾಗ ಕೊಟ್ ಕೊಟ್ ಕಳಿಸಿ ಬಿಡ್ತಾರ. ಅವ್ರು ನೋಡಿದ್ರ ಅಷ್ಟ್ರು ಬೇಕಂತ ಗುಂಪಿನ್ಯಾರ ಅಟ್ರು, ಅದಕ್ಕೆ ಅಟ್ರ ಮನೆಗೆ ಅಡ್ಡಾಡಿ ಹೇಳೋದಾಗೈತ್ ನೋಡು. ಇವ ನಾವಳೆ ಅಧ್ಯಕ್ಷ ನೀವ ಈ ಗುಂಪಿಗೆ ಎದಕ್ ಬೇಕಾಗಿದ್ದಿತ್ತು ನನಗ ಮನಿ ಮನಿ ಅಡ್ಡಾಡಿ ಹೇಳುದು, ಇವ್ರ ನಟ್ರು ಕೂಡ್ಸುದು ಮಾಡೋದು. ಹೋಗ ಯವ್ವ, ನೀವೆಲ್ಲಾರು ಅಧ್ಯಕ್ಷ ಆಗ ಅಧ್ಯಕ್ಷ ಆಗ ಅನ್ನೋದಕ್ಕ ಆದ್ನಿವ ನಾನು ನೋಡಿಗ ಇಟ್ಟು ಹನಗ್ಲ ನನಗ. ಅದೆಲ್ಲ ಇರ್ಲಿ, ಸಂಜಿಕ ನಿನ್ ರೊಕ್ಕ ತಗೊಂಡು ನೀನ ಬರ್ವ, ಯಾರ್ದು ಕೈಯಾಗ ಕೊಟ್ ಕಳ್ಸಾಕೋಬೇಡ, ನಮ್ಮ ಮನಿ ಕಡೆ ಬರ್ರಿ ಹಂಗಾರ. ಹ್ಞೂ ಹ್ಞೂ ಪಾರಕ್ಕ, ನಾನ ಬರ್ತೇನೆ ತಗೋ, ತಿಂಗಳ ನಾನ ಬರ್ತಾನಲ್ವಾ, ನಾ ಯಾರ ಕೈಯಾಗೂ ಕೊಟ್ಟು ಕಳ್ಸುದಿಲ್ಲ. ಎದಕ್ ಬೇಕಾಗೈತೆವ ಯಾರ್ದಾರ ಕೈಯಾಗ ಕೊಟ್ಟು ಕಳ್ಸುದು, ಅವ್ರು ತುಂಬದಂಗಿರುದು ಮತ್ತೆಲ್ಲಾರು ನಮ್ಮ ಮುಂದೆ ಇದು, ಅದಕ್ಕೆ ನಾ ಯಾರ ಕೈಯಾಗೂ ಕೊಟ್ಟು ಕಳ್ಸುದಿಲ್ವಾ, ನಾನ ಬರ್ತಾನೆ. ಹ್ಞೂ ಹ್ಞೂ ಗೊತ್ತು ಬಿಡು, ನೀನ ಬರ್ತಿ, ಆದ್ರೂ ಏನೋ ಒಂದು ಮಾತು ಇರ್ಲ ಅಂತ ಹೇಳಿ ಹೇಳಾಕ್ ಬನ್ನಿ ನಾನು. ಹ್ಞೂ ಪಾರಕ್ಕ ಬರ್ತೇನೆ ತಗೋ. ಊಟ ಪಾರಕ್ಕ? ಊಟ ಆತ್ ನೋಡುವ, ಮಾಡ್ಕೊಂಡ ಬನ್ನಿ, ಮಾಡ್ಕೊಂಡ ಹೋದ್ರ ತಡಿ ಅಂತ ಹೇಳಿ ಬನ್ನಿ. ನಿಂದು ಊಟ ಪಾತಿಮಾ? ನಂದು ಆತ ಪಾರಕ್ಕ, ಈಗ ಊಟ ಮಾಡಿ ಹೋಗ್ಯಾಕ ಹೊಂಟಿದ್ನು ನಾನು. ಅರಿ ಬಾಳಿದ್ದುವ, ಮನ್ಯಾಗ ಒಂದ್ ನೀರ್ ಇದ್ದಿದ್ದಿಲ್ಲ, ಸಿಕ್ಕಿದ್ದೇ ಇಲ್ಲ ನೀರು, ಅದಕ್ಕೆ ಕೆರಿಗೆ ಹೋದ್ರಾತಂತೇಳಿ ಅಲ್ಲೇ ಹೊಂಟಿದ್ನಿ. ಅಂದಂಗ ಪಾರಕ್ಕ, ಕೇಳ್ದ ಮರ್ತ್ ನೋಡ್ ನಾನು, ನಿನ್ ಸಸಿ ಸಾರ್ ಮಾಡಿದ್ಲಲ್ಲ, ಹೆಂಗಾಗಿತ್ತು? ಚಲೋ ಆಗಿತ್ತ. ಚಲೋ ಮಾಡಿದ್ದ, ಏನ್ ಬಿಡವ, ಏನ್ ಚಲೋ ಮಾಡ್ತತಿ, ಜಿಪುಂತನ ಮಾಡ್ತತೆ, ಮತ್ತ ಇನ್ನೇನ್ ಮಾಡುದು, ಮಾಡಿದ್ದನ ಚಲೋ ಆಗಿತ್ತಂತ ತಿನ್ನುದು. ಹೌದ್ಲೇ ಅಂದಂಗ ನಮ್ಮ ಮನ್ಯಾಗ ಸಾರ್ ಮಾಡಿದ್ದು ನಿನಗೆ ಹೆಂಗ್ ಗೊತ್ತು? ನಮ್ಮ ಮನಿ ಕಡೆ ಏನಾರ ಬಂದಿದ್ದೇನ? ಏ ಇಲ್ಲ ಪಾರಕ್ಕ, ನಾ ಎಲ್ಲಿ ಬರ್ಲ ಕಡೆ, ಇಲ್ಲ ನಾ ಏನ್ ಬಂದಿದ್ದಿಲ್ಲ, ನಿನ್ ಸಸಿನ ಬಂದಿದ್ದಿಲ್ಲ ನಮ್ಮ ಮನಿ ಕಡೆ. ಏನ ನನ್ ಸಸಿ ಬಂದಿದ್ಲ? ಇಲ್ಲಿ ಎದಕ್ ಬಂದಿದ್ಲಕಿ? ಏನನ ಹಂಗ ಇಲ್ಲಿ ಹಾದ್ ಹೊಂಟಿದ್ಲ, ಇಲ್ಲಿ ಯಾರ್ದ ಮನಿಗ್ ಬಂದಿದ್ಲಂತ. ಹಂಗ ನಾನು ಹೊರಗ ಕಸ ಹೊಡ್ಯಾಕತ್ತಿದ್ನೆ, ಮಾತಾಡ್ಸಿದ್ಲ. ಮಸಾಲಿ ಪುಡಿ ಇಸ್ಕೊಂಡ್ ಹೋದ್ಲು ಅಂದೈತ. ನೀ ಏನ ಪಾತಿಮಾ ಚಲೋ ಅಡ್ಗೆ ಮಾಡ್ತಾಳು, ಚಂದ ಚಲೋ ಮಾಡ್ತಾಳು, ಘನ ರುಚಿ ಮಾಡ್ತಾಳು ಅಂದಿದ್ದಂತ. ಅದಕ್ಕೆ ಪಾತಿಮಕ್ಕಾರ ನೀವು ಭಾಳ ಚಲೋ ಮಾಡ್ತೀರಿ ಅಡ್ಗಿ, ಏನ್ ಹಾಕಿ ಮಾಡ್ತೀರಿ ಅಂದ್ಲ. ಅದಕ್ಕೆ ನಾನು ನನ್ ಗಂಡ ತಂದಿದ್ದು ಸ್ಪೆಷಲ್ ಒಂದ್ ಮಸಾಲೆ ಪುಡಿ ಐತ್ವಾ, ಅದನ್ನ ಹಾಕಿ ಮಾಡ್ತೇನೆ ಅನ್ನೆ. ಅದಕ್ಕೆ ನನಗೊಂದ್ ಸ್ವಲ್ಪ ಕೊಡ್ರಿ ಅದನ್ನ ಮಸಾಲೆ ಪುಡಿ, ನಾನು ಹಾಕಿ ನೋಡಿ ಮಾಡ್ತೀನಿ ಅಂದ್ರೆ ಅವಾಗರ ಚಲೋ ಆಕತ್ ನನ್ನ ಅಡಿಗೆ, ನಾನು ಅಂತಾದ ಮಸಾಲೆ ಪುಡಿ ತರಿಸ್ತೇನ್ರಿ ಅಂತ ಹೇಳಿ ಇಸ್ಕೊಂಡು ಹೋದ್ಲಂದಿಟ್ಟೆ. ಅದಕ್ಕೆ ಕೇಳಿನಿ ಚಲೋ ಆಗಿತ್ತನ ಮಸಾಲೆ ಪುಡಿ ಹಾಕಿ ಮಾಡಿದ್ದು ಸಾರು ಅಂತ ಹೇಳಿ. ಏನ ಈಕೆ ಅಂತ ಮಸಾಲೆ ಪುಡಿ ಇಸ್ಕೊಂಡು ಹೋಗ್ಯಾಳ? ಯವ್ವ ಯವ್ವ, ಇನ್ನ ಯಾರ್ಯಾರಂತ ಏನೇನು ಇಸ್ಕೊಂಡಾಳ ಯವ್ವ ಆಕಿ? ಏನು ಜಿಪುನ ಸೊಸಿ ಕೂಡ್ತಾ ಯವ್ವ, ಇಲ್ಲೇ ಮಸಾಲೆ ಪುಡಿ ಇಸ್ಕೊಂಡು ಹೋಗ್ಯಾಳ, ಅಲ್ಲಿ ಎಲ್ಲೋನಂತೆ ಟಮಾಟಿ ಇಸ್ಕೊಂಡು ಹೋಗ್ಯಾಳ, ಇನ್ನದಕ್ಕೆ ಹಾಕಿದ ಉಪ್ಪು ಖಾರ ಅರಿಶಿನ ಎಣ್ಣೆ ಮತ್ತೆ ಯಾರ್ದಾರಂತೆ ಕಿಸ್ಕೊಂಡು ಹಾಕ್ಯಾಳು, ಏನು ನಮ್ಮ ಮನೆಯಂದ ಹಾಕಿ ಮಾಡ್ಯಾಳು. ಯವ್ವ ಯವ್ವ, ಏನು ಜೋಡಾದ್ಲ ಯವ್ವ ಜಿಪುನ ಸೊಸಿ. ಅದರ ಹೆಣ ಎತ್ಲಿ ಏನ್ ಜೋಡಾಗೈತೆ ಯವ್ವ. ಅಲ್ಲ ಮಸಾಲೆ ಪುಡಿ ನಮ್ಮ ಮನ್ಯಾಗ ಇರುದಿಲ್ಲನ, ಅದನ್ನ ಹಾಕಿ ಮಾಡ್ಬೇಕಿಲ್ಲ, ಮತ್ತೇನ್ ಈಕೆ ಅಂತ ಕಿಸ್ಕೊಂಡು ಹೋಗಿ ಹಾಕಿ ಮಾಡುದು? ಈ ಬಿಡಾಡ್ ನೋಡ್ರ ಬಂದ್ ಕುಟ್ಲೆ ಕೇಳಕತ್ತಾಳ ಮಸಾಲೆ ಪುಡಿ ಇಸ್ಕೊಂಡು ಹೋಗ್ಯಾಳು ಅಂತೇಳಿ. ಯವ್ವ ಯವ್ವ, ಏನ ಯವ್ವ, ಏನ್ ಮಾನ ಮರ್ಯಾದೆ ಕಳಿಯಾಕ ನಿಂತತೆ ಯವ್ವ ಊರಾಗ. ಪಾರಕ್ಕ ಏನಾತ? ಅಲ್ಲ ನೀ ಹೇಳೇ ಇಲ್ಲಲ್ಲ ಸಾಂಬಾರ್ ಹೆಂಗಾಗಿತ್ತ ಅಂತೇಳಿ. ಚಲೋ ಆಗಿತ್ತ.
ಹ್ಞೂ ಪಾತಿಮ, ಚಲೋ ಆಗಿತ್ತ. ಹ್ಞೂ, ಚಲೋ ಆಗಿತ್ತು. ಆ ತಗೋರ್ವ, ಬರ್ತಾನಿ. ಮನ್ಯಾಗ ಹೊರೆ ಐತಿ. ನಾ ಇನ್ನ ಎಲ್ಲಾರ್ಗಿ ಹೇಳ್ಬೇಕು, ಮನಿ ಮನಿಗೆ ಹೋಗಿ ಏನ್ ಮಾಡೋದು ಮತ್ತೆ? ಅಧ್ಯಕ್ಷ ಆಗ್ಬಿಟ್ಟನಲ್ಲ ನಾನು ಗುಂಪಿಂದು, ಹೋಗಿ ಹೇಳ್ಬೇಕು. ಬರ್ತಾನ ತಗೋರ ನಾನು. ಹ್ಞೂ ಪರಕ, ಆತ್ ತಗೋ, ಬರ್ತಾನ ತಗೋ ನಾ ಸಂಜಿಕ್. ಅಲ್ಲ, ಮುಂದಿನ ಮನಿಗೆ ಹೋಗ್ಲೇ ಬೇಡ ನಾನು. ಇನ್ನೊಂದಷ್ಟು ಮಂದಿಗೆ ಹೇಳುದಿತ್ತು, ಹೇಳಾಕ್ ಹೋಗ್ಲೇ ಬೇಡ ಯವ್ವ. ನನ್ನ ಸೊಸಿ ಮತ್ತೆ ಅವ್ರಂತೆಕೋ ಏನೇನಾರ ಇಸ್ಕೊಂಡು ಹೋಗ್ಯಾಳ, ಯಾರಿಗ್ ಗೊತ್ತು ಯವ್ವ. ಹೇಳಾಕ ಆಗುದಿಲ್ಲ ಯವ್ವ. ಆ ಜಿಪುನ ಸೊಸಿದು ಅವ್ರಂತೆಕೋ ಏನೇನಾರ ಇಸ್ಕೊಂಡು ಹೋದ್ರು ಹೋಗಿದ್ದಾಳು. ಹೆಂಗ್ ಮಾಡ್ಲಿ? ಏನ್ ಮಾಡುದು ಮತ್ತೆ? ನೀನ್ ಹೋಗಬೇಕ, ಅಧ್ಯಕ್ಷ ಆಗ್ಬಿಟ್ಟನ ಮತ್ತೆ ಸಂಘದ್ದು. ಹೇಳಿಲ್ಲ ಅಂದ್ರೆ ನನಗೆ ಹೇಳಿಲ್ಲ, ನಿನಗೆ ಹೇಳಿಲ್ಲ ಅಂತಾರ. ಹೋಗೇ ಬಿಡ್ತಾನೆ. ಈಗ ಒಂದಿಟ್ಟು ಅವ್ರಿಗೆ ಉಳ್ದಾರಿಗೆ ಹೇಳಿ ಹೋಗಿ ಮನಿಗೆ ಹೋಗಿ ಮಾಡ್ತಾನಕಿನ. ಊರು ಬಿಡಾಡಿ ಅದ್ರ ಹೆಣ ಎತ್ಲಿ, ಅದಕ್ಕೆ ಅದ್ರ ಬಾಯಾಗನ ಸಗಣಿ ತುರುಕ್ಲಿ. ಮಂದಿ ಮನಿಗೆ ಅಡ್ಡಾಡಿ ಅಡ್ಡಾಡಿ ಐಟಮ್ಗಳು ಇಸ್ಕೊಂಡು ಅಡಿಗೆ ಮಾಡಕತ್ತಾಳನ. ಮಾಡ್ತಾನಕಿನ, ಮನಿಗೆ ಹೋಗಿ ಮಾಡ್ತಾನಕಿನ. ಅಲ್ಲ, ಪಾರಕ್ಕನ ಸೊಸಿ ಸೌಜನ್ಯ ನೋಡಿರ ಪಾತಿಮಕ್ಕಾರ, ನಿಮ್ಮ ಅಡಿಗಿನ ನಮ್ಮ ಅತ್ತಿ ಅಟ್ಟು ಹೋಗತಾಳ ಇಟ್ಟು ಹೋಗತಾಳ ಅಂತಂದ್ಲೆ. ಪಾರಕ್ ನೋಡಿರ ಏನು ಹೇಳೇ ಇಲ್ಲ. ನಾ ಮಸಾಲೆ ಪುಡಿ ಕೊಟ್ಟಿದ್ದಕ್ಕ ಚಲೋ ಆಗೈತಂತೂ ಹೇಳಿಲ್ಲ, ಚಲೋ ಆಗಿಲ್ಲಂತೂ ಹೇಳಿಲ್ಲ, ಏನು ಹೇಳೇ ಇಲ್ಲ. ಆಕಿ ಹೆಂಗ ಮಾಡ್ಯಾಳ ಯಾರಿಗ್ ಗೊತ್ತು? ಸಾರ್ ನಾ ಮಾಡುವಂಗ ಮಾಡ್ಯಾಳ ಏನು ಬ್ಯಾರೆ ಹೆಂಗ್ರ ಮಾಡ್ಯಾಳ ಯಾರಿಗ್ ಗೊತ್ತು? ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.